ನಮಸ್ತೆ. ನನ್ನ ಮಗಳು ಕೇಳಿದ್ಲು, ಪುನೀತನ ಫೋಟೋ ಯಾಕೆ ಮನೆಗೆ ಹಾಕ್ಸಿದ್ಯಾ ಆ ಥರ ಅಂತ. ನಾವು ಸುಮಾರು ವರ್ಷದಿಂದ ಕಷ್ಟಪಟ್ಟು ದುಡ್ದು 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 ಬಾಡಿಗೆ ಮನೆಯಲ್ಲೇ ಇದ್ದಿದ್ದು. ಈ ಮನೆ ಆ್ಯಕ್ಚುಲಿ ಕಟ್ಟಿರೋದು ನಾನು ನನ್ನ ತಮ್ಮ ಇಬ್ಬರು ಸೇರಿ ಕಟ್ಟಿರೋ ಮನೆ ಇದು. ಅವನು ಅಷ್ಟು ಕಷ್ಟಪಟ್ಟು ದುಡಿತಿದ್ದ, ನಾವು ಅಷ್ಟು ಕಷ್ಟಪಟ್ಟು ದುಡಿದ್ರು ನಮಗೇನು ಮನೆ ಕಟ್ಟೋ ಆಗ್ತಿರ್ಲಿಲ್ಲ, ಆಗ್ತಾನೆ ಇರಲಿಲ್ಲ.
ಮನೆ ಕಟ್ಟಕ್ಕೆ ಅನುಕೂಲನೇ ಆಗ್ತಾ ಇರ್ಲಿಲ್ಲ.
ಬಾಡಿಗೆ ಮನೆ ಬಾಡಿಗೆ ಮನೆ ಬಾಡಿಗೆ ಮನೆ ಅಂತಾನೆ ಇರ್ತಾ ಇದ್ವಿ. ಆ ಪರಮಾತ್ಮ ಗೊತ್ತಿಲ್ಲ ಹಂಗೆ ಪರಮಾತ್ಮನೇ ಅವರು ನಮ್ಮ ಮನೆಗೆ. ಆ್ಯಕ್ಚುಲಿ ಒಬ್ಬ ಪುನೀತ್ ರಾಜ್ಕುಮಾರ್ ಅಂದರೆ ಒಂದು ಆರ್ಟಿಸ್ಟು, ಎಲ್ಲರ ಥರನೂ ಅವರು ಒಂದು ಆರ್ಟಿಸ್ಟು. ಅವ್ರ ಫಿಲಮ್ ನೋಡ್ತಿದ್ವಿ.
ನಿನಗ್ ಪುನೀತ್ ರಾಜ್ಕುಮಾರ್ ಯಾವಾಗಿಂದ ಇಷ್ಟ ಆಗಿದ್ರೆ ಹೇಳು?
ಆ್ಯಕ್ಚುಲಿ ಆಲ್ಮೋಸ್ಟ್ ಇಷ್ಟನೇ, ಚಿಕ್ಕ ಹುಡುಗನಿಂದ ಪಾತ್ರ ಮಾಡಿದಾಗಿಂದನೂ ಇಷ್ಟನೇ ಇದ್ದಿದ್ದು.
ಹ್ಮ್ ಹ್ಮ್
ತುಂಬ ಇಷ್ಟ ಆಗಿದ್ದು ರಾಜ್ಕುಮಾರ ಫಿಲಮ್ ನೋಡಿದ್ಮೇಲೆ.
ಹ್ಮ್ ಬೊಂಬೆ ಹೇಳುತ್ತೈತೆ ಸಾಂಗ್ ಇರೋದು ರಾಜ್ಕುಮಾರ ಇದೆಯಲ್ಲ ಮೂವಿ, ಆ ಮೂವಿ.
ಬೊಂಬೆ ಹೇಳುತ್ತೈತೆ ಸಾಂಗ್ ರಾಜ್ಕುಮಾರ ಫಿಲಮ್ ಇದೆಯಲ್ಲ, ಆ ಫಿಲಮ್ ನೋಡ್ದಾಗಿಂದನೂ ಪುನೀತ್ ಅಂದ್ರೆ ತುಂಬಾ ಇಷ್ಟ. ಅಲ್ಲಿವರೆಗೂ ಒಂದು ಆರ್ಟಿಸ್ಟ್ ಅವರು ಅಷ್ಟೇ ಅಂತ ಈ ತರ ಅಲ್ಪ ಸ್ವಲ್ಪ ಎಲ್ಲರಿಗೂ ಸಹಾಯ ಮಾಡ್ತಾರೆ ಅನ್ನೋದೊಂದು ತಲೆಯಲ್ಲಿ ಮೈಂಡ್ ಅಷ್ಟೇ, ಗೊತ್ತಿರಲ್ಲ ಅವ್ರ ಬಗ್ಗೆ ಏನು ಅಂತ ನಮ್ಗೆ ಗೊತ್ತಿರಲ್ಲ ಅಷ್ಟೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವರು ಎಕ್ಸ್ಪರ್ಟ್ ಆದ್ಮೇಲೆ ಅಯ್ಯೋ ಪರಮಾತ್ಮ ಅವ್ರು ಮಾಡಿರೋದು ಆ ಆ ದಾನ ಧರ್ಮ, ಮಕ್ಕಳು ನೋಡ್ಕೊಂಡಿರೋದು, ಆ ಅನಾಥಾಶ್ರಮ ನಿಜವಾಗ್ಲೂ ನನಗೆ ನಂಬಕ್ಕೆ ಆಗ್ ಆಗ್ಲಿಲ್ಲ.
ಹ್ಮ್
ಅಯ್ಯೋ ಇವ್ರು ಇಂತ ಇಷ್ಟೆಲ್ಲ ಮಾಡಿದ್ದಾರೆ, ಇವ್ರು ಮಾಡಿದ್ದು ಯಾರಿಗೂ ಗೊತ್ತೇ ಆಗಿಲ್ಲಲ್ಲ ಅನ್ನೋ ಥರ ನನ್ನ ಮನಸ್ಸಿಗೆ ಬಂದ್ಬಿಡ್ತು. ಅಯ್ಯೋ ಪರಮಾತ್ಮ, ಇವನು ಈ ಪು ಈ ಪುಣ್ಯಾತ್ಮರು ಇಷ್ಟೆಲ್ಲ ಮಾಡಿದಾರಲ್ಲ, ಅಯ್ಯೋ ದೇವ್ರೆ ಅನ್ಕೊಂಡು ನಾವು ಇವತ್ತಿಗೂ ಅಳೋದು ನಿಲ್ಸಿಲ್ಲ. ನಮ್ಮ ಮನೇಲಿ ಬೈತಾರೆ ಎಲ್ರು ಅಳ್ತಾ ಇದ್ರೆ.
ಆಮೇಲೆ ಇನ್ನೊಂದು ವಿಚಾರ, ಇವತ್ತಿಗೂ ಅವರು ಟಿಲ್ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡು ದಿನದಿಂದನೂ ಕೂಡ ಇಲ್ಲಿವರೆಗೂ ಒಂದು ದಿನ ಕೂಡ ಅವರು ಅವ್ರ ಸ್ಟೇಟಸ್ ಅಲ್ಲಿ ಮಿಸ್ you appu ಅಂತ ಹಾಕದೇ ಇರೋ ದಿನಾನೇ ಇಲ್ಲ. ಪ್ರತಿ ದಿನಾನೂ ಒಂದ್ ಯಾವ್ದಾದ್ರು ಅಪ್ಪುದು ಆ ವಿಡಿಯೋನೋ ಫೋಟೋನೋ ಒಟ್ನಲ್ಲಿ ಸ್ಟೇಟಸ್ ಅಲ್ಲಂತೂ ಪಕ್ಕ ಇದ್ದೇ ಇರುತ್ತೆ.
ಈಗ
ಅವ್ರು ನೆನ್ಸ್ಕೊಳ್ದೇ ಇರೋ ದಿನಾನೇ ಇಲ್ಲ.
ಅದು ನೀ ಹೇಳಿದ ನೆನಪಾತೀಗ ನನಗೆ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಸು ಕೇಳ್ತಾರೆ, ಒಂದಿನನಾದ್ರೂ ಬಿಡಲ್ಲ ನೀನು ಸ್ಟೇಟಸ್ ಹಾಕೋದು ಅಂತ.
ಹ್ಮ್
ಏನೋ ಗೊತ್ತಿಲ್ಲ ನನಗೆ, ಅವ್ರು ಏನೋ ದಾನ ಧರ್ಮ ಮಾಡಿದ್ದಾರೆ ಅಂತನೋ ಏನೋ ಏನೋ ಗೊತ್ತಿಲ್ಲ, ಅವರೊಂದು ಇನ್ಸ್ಪಿರೇಷನ್ ಆದ್ರು ನನಗೆ. ಬದುಕಿ ಜೀವನ ಇಷ್ಟೇ ತಾನೇ, ಅಯ್ಯೋ ಅಂತ ಪುಣ್ಯಾತ್ಮನ್ ದೇವ್ರು ಕರ್ಕೊಂಡ್ಬಿಟ್ರಲ್ಲ, ಇಷ್ಟ್ರ ಮೇಲಾದ್ರೂ ನಾವ್ ಏನಾದ್ರು ಒಂದು ಮಾಡ್ಬೋದು ಅಂತ ಅನ್ನಿಸ್ತು. ಅದು ನನ್ನ ಕೈಲಾಗಿದ್ದು ಆಗಿದ್ದು ಅದು ನಾ ಬೇಡ, ಆ ವಿಚಾರ ಬೇಡ. ಈ ಮನೆ
ಅಂದ್ರೆ ಅವರಿಂದ ಇನ್ಸ್ಪೈರ್ ಆಗಿ ಇವರು ಸಣ್ಣ ಪುಟ್ಟ ದಾನ ಧರ್ಮ ಮುಂಚೆಯಿಂದನೂ ನಮ್ಮ ಅಜ್ಜಿ ತಾತನ ಕಾಲದಿಂದನೂ ಮಾಡ್ಕೊಂಡ್ ಬಂದಿದೀವಿ, ಇಲ್ಲ ಅಂತಲ್ಲ.
ಅದು ಬೇಡ
ಅವ್ರ ಇನ್ಸ್ಪಿರೇಷನ್ ಆದ್ಮೇಲೆ ಇವರು ಇನ್ನೂ ಜಾಸ್ತಿ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಅದನ್ನ
ನನಗೆ. ಆಮೇಲೆ ಮನೆ ಮನೆ ವಿಚಾರ ಬಂತು ಅಂದಾಗ ಆಕ್ಚುಲಿ ಅವ್ರ ಫೋಟೋ ತಗೊಂಬಂದು ನಮ್ಮ ಮನೇಲಿ ಇಟ್ಕೊಂಡೆ ನಾನು. ಅವಾಗ ನಾವು ಬಾಡಿಗೆ ಮನೇಲಿ ಇದ್ವಿ. ಆ ಫೋಟೋ ತಂದು ಇಟ್ಕೊಂಡ್ವಿ. ಆ ವರ್ಷ ಬರ್ತಡೇ ಮಾಡಿದೆ. ನಿಜವಾಗ್ಲೂ ನಾನು ಈಗೂ ಯಾರು ಏನ್ ಅನ್ಕೊಂತಾರೋ ಗೊತ್ತಿಲ್ಲ ನನಗೆ, ಆ ಪರಮಾತ್ಮನ ಫೋಟೋ ನಮ್ಮ ಮನೆ ಒಳಗಡೆ ಬಾಡಿಗೆ ಮನೇಲಿ ಇರುವಾಗ ನಮ್ಮ ಮನೆ ಒಳಗಡೆ ಬಂದು ಇಟ್ಕೊಂಡೆ ನಾನು. ಇವತ್ತಿಗೂ ನಾನು ಒಂದು ಹೂ ಹಾಕಲ್ಲ, ಒಂದು ಊದಿನ ಕಡ್ಡಿ ಬೆಳಗಲ್ಲ. ಯಾಕೆ ಅಂದ್ರೆ ನನ್ನ ನನ್ನ ಇದಕ್ಕೆ ಅವರು ಹೋಗಿಲ್ಲ, ಅದಾರ ಅವರು ಇದಾರೆ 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 ಜೊತೆಗಿದ್ದಾರೆ.
ತೀರ್ಕೊಂಡಿಲ್ಲ ಅಂತ. ಇವಾಗ್ಲೂ ಸ್ಟಿಲ್ ಅವರು ಬದುಕಿದ್ದಾರೆ, ಜೀವಂತವಾಗಿದ್ದಾರೆ
ಬರ್ತಡೇ ಮಾಡ್ತೀನಿ ಅಂದ್ರೂ ಅವ್ರು ನಾವು ಮುಟ್ಟು ಕೈ ಮುಟ್ಸಿ ನಾವು ಕೇಕ್ ಕಟ್ ಮಾಡಿ ಬರ್ತಡೇ ಮಾಡ್ತೀವಿ. ಇವತ್ತಿಗೂ ನಾನು ಹಂಗೆಲ್ಲ ಮಾಡಲ್ಲ, ಅವ್ರು ಇದಾರೆ ನನಗೆ ಅಂತ. ಮನೆ ಅವರು ನಮ್ಮ ಮನೆ ಫೋಟೋ ಯಾವಾಗ ಒಳಗ್ ಬಂತು ಇಮ್ಮಿಡಿಯೇಟ್ಲಿ ನಮಗೆ ಮನೆ ಕಟ್ಟೋ ಯೋಚನೆ ನನಗೂ ನನ್ನ ತಮ್ಮಗೂ.
ಒಳಗೆ.
ನಾವೇನ್ ಕೈಯಾಗ ದುಡ್ಡು ಇಟ್ಕೊಂಡು ಮನೆ ಕಟ್ಟಿರ್ಲಿಲ್ಲ. ಇಮಿಡಿಯೇಟ್ಲಿ ಒಂದ್ ದಿವಸ ಬಂದ ಮನೆ ಕಟ್ಟೋಣಕ್ಕ ಅಂದ, ಹ್ಞೂ ಆಯ್ತಪ್ಪ ಅಂದ್ವಿ. ಬಿಡ್ತಿರೋ ಗೊತ್ತಿಲ್ಲ ನನಗೆ. ಆ ಪರಮಾತ್ಮನ ಫೋಟೋ ಯಾವಾಗ ನಮ್ಮ ಮನೆ ಬಾಡಿಗೆ ಮನೆ ಒಳಗಡೆ ಬಂತು ಅವಾಗ ನಮಗೆ ಮನೆ ಕಟ್ಟೋ ಯೋಚನೆ ಬಂತು.
ನಿಮಿಷ
ಅಂದ್ರೆ ನನಗೆ ಅನ್ಸಿಲ್ಲ, ನನ್ನ ಓನ್ ಆಗಿ ನನ್ನ ಅಭಿಪ್ರಾಯ ಹೇಳ್ಬೇಕು ಅಂದ್ರೆ ಆ ಪರಮಾತ್ಮ ನನಗೆ ಆಶೀರ್ವಾದ ಮಾಡ್ದ ಅಂತ. ನೀವು ಬಾಡಿಗೆ ಮನೆಗೆ ಇರ್ಬೇಡ, ನೀನೊಂದು ಸ್ವಂತ ಮನೆ ಕಟ್ಕೊಳ್ಳಿ ನೀವು ಅಂತ ನನಗೆ ಆ ದೇವರೇ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ.
ಸುಮ್ಮನಿರು, ಅಲ್ಲಿ ಮಾತಾಡ್ತೈತಮ್ಮ.
ಅವ್ರು ಬಂದು ನಮ್ಮ ಮನೆಗೆ ಇದ್ದ ಮೇಲೆ ನಮ್ಮ ತಮ್ಮನ ಮನೆಗೂ ಅದೇ ಸೇಮ್ ಫೋಟೋ ತಗೊಂಡೋದ.
ಇವರು
ಈ ಆ ಫೋಟೋ ಇದೆ ನಮ್ಮ ಮನೇಲಿ. ಫಸ್ಟ್ ಟೈಮ್ ನಾನು ಆ ಫೋಟೋ ತಂದಿದ್ದು. ಆ ಫೋಟೋ ತಗೊಂಬಂದು ಅದನ್ನಿಟ್ಟು ಬರ್ತಡೇ ಮಾಡಿದೆ. ಅದೇ ಇದೇ ಸೇಮ್ ಫೋಟೋ ನಾನು ನಮ್ಮ ತಮ್ಮನ ಮನೆಗೂ ಕೊಟ್ ಕಳ್ಸಿದೆ. ಬೆಂಗಳೂರಲ್ಲಿ ಇರೋದು ನನ್ನ ತಮ್ಮ, ಅವನ ಮನೆಗೂ ಕೊಟ್ ಕಳ್ಸಿದೆ. ಅವಾಗ ಆ ಫೋಟೋಗೆ ಆ ಫೋಟೋ ಬಂದಾದ್ಮೇಲೆ ಇಬ್ರಿಗೂ ಅಕ್ಕ ತಮ್ಮಂಗೆ ಇಬ್ರಿಗೂ ಮನೆ ಕಟ್ಬೇಕು ಅನ್ನೋ ಯೋಚನೆ ಬಂತು. ಆ ಪರಮ ಹ್ಮ್
ಅಲ್ಲ ಅಲ್ಲ ಫಸ್ಟಿಗೆ ಒಂದ್ ಫೋಟೋ ಮಾಡ್ಸಿದ್ವಿ, ಅದನ್ನ ಶಂಕರ ಮಾಮ ತಗೊಂಡೋದ್ರು.
ಮಾಡ್ಸಿದ್ವಿ, ತಗೊಂಡೋಯ್ತು.
ಅದಾದ್ಮೇಲೆ ಎರಡನೇ ಫೋಟೋ ಇದನ್ನ ಮಾಡ್ಸಿದ್ದು.
ಮತ್ತೆ ಎರಡನೇ ಫೋಟೋ ಇದು ನಮ್ಮ ಮನೆಗೆ same photo ಸೇಮ್ ಫ್ರೇಮ್ ಇದೇ ಸೇಮ್.
Same photo, same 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 photo, same frame ಎಲ್ಲ ಸೇಮ್ ಇದೇನಿದೆ ಇದೇ ಸೇಮ್ ಫಸ್ಟಿಗೆ ಒಂದ್ಸರಿ ಮಾಡ್ಸಿದ್ವಿ.
ಫಸ್ಟಿಗೆ ಒಂದ್ಸರಿ ಮಾಡಿಸಿ ಮನೇಲಿ ಇಟ್ಟಿದ್ದೆ. ನನ್ನ ತಮ್ಮ ಬಂದು ಅದನ್ನ ಹೆಂಗ್ ಕೇಳ್ದ ನನ್ನ ತಮ್ಮ ಅಂದ್ರೆ ಹೆದ್ರಕೊಂಡು ಹೆದ್ರಕೊಂಡು ಕೇಳ್ದ, ನಾನು ನಿನಗೆ ಏನೋ ಒಂದು ಕೇಳ್ತೀನಿ ಕೊಡ್ತೀಯಾ ಕೊಡ್ತೀಯಾ ಅಂತಿದ್ದ. ಅದೇನ್ ಕೇಳಪ್ಪ ಅಂದೆ, ಆ ಫೋಟೋ ಕೊಡು ಅಂದ. ಅಯ್ಯೋ ಅಪ್ಪ ತಗೊಂಡ್ ಹೋಗಪ್ಪ ಅಂದ. ಅವನಿಗೆ ಕೊಟ್ಟು ಆಮೇಲೆ ನಾ ಈ ಫೋಟೋ ಮಾಡಿಸಿದೆ. ಈ
ಅಂದ್ರೆ ಫಸ್ಟ್ ಫೋಟೋ ಯಾವಾಗ ಬಂತಲ್ಲ, ಇವಾಗ ಶಂಕರ ಮಾಮ ಮನೇಲಿ ಇದೆ ಅಲ್ಲ, ಆ ಫೋಟೋ ಬಂದ ಮೇಲೆ ನಾವು ಮನೆ ಕಟ್ಟಬೇಕು ಅನ್ನೋ ಪ್ಲಾನ್ ನ ಸ್ಟಾರ್ಟ್ ಮಾಡಿದ್ದು.
ಅನ್ನ ಸ್ಟಾರ್ಟ್ ಮಾಡಿದ್ದು.
ಮೇ ಬಿ ಆ ಫೋಟೋ ಇಂದ ಒಂದು ಆಶೀರ್ವಾದ ಇರಬಹುದು ಅನ್ನೋದು ನಮ್ಮೆಲ್ಲರೂ ಭಾವನೆನೆ, ನಮ್ಮ ಮನೇಲಿ ಇರೋದು ಎಲ್ಲರ ಭಾವನೆನೂ ಅದೇನೆ.
ಇರ್ಬೋದು ಅನ್ನೋದೇನು ಇದೆ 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 ಅಂತಾನೆ ಇದೆ. ನಮ್ ನಮ್ಮ ಮನೆ ನಮ್ಮ ಎಲ್ಲರ ಮೇಲೂ ಆ ಪರಮಾತ್ಮರ ಆಶೀರ್ವಾದ ಇರೋದ್ರಿಂದಾನೇ ಅವ್ರ ಫೋ ಇಷ್ಟು ವರ್ಷ ನಾವು ಕಷ್ಟಪಟ್ಟು ದುಡಿದ್ರು ನಮ್ಗೆ ಐಡಿಯಾ ಬಂದಿರ್ಲಿಲ್ಲ, ಆ ಥರ ದೇವ್ರು ನಡ್ಸ್ಕೊಟ್ಟಿರ್ಲಿಲ್ಲ. ಈ ಪರಮಾತ್ಮನ ಫೋಟೋ ನಮ್ಮ ಮನೆಗೆ ಇಟ್ಕೊಂಡ್ಮೇಲೆ ನಮ್ಗೆ ಖಂಡಿತ ಮನೆ ಕಟ್ಬೇಕು ಅನ್ನೋ ಐಡಿಯಾ ಬಂತು. ಅಕ್ಕ ತಮ್ಮ ಸೇರಿ ಕುತ್ಕೊಂಡ್ವಿ, ಮನೆ ಕಟ್ಲೇಬೇಕು ಅನ್ಕೊಂಡ್ವಿ. ಆ ಮನೆ ಕಟ್ಟಿದ್ವಿ, ಎಲ್ಲ ಸಸೂತ್ರವಾಗಿ ನಡೀತು, ಎಲ್ಲ ನಡೀತು. ಆ ಫೋಟೋ ಯಾಕೆ ಹಾಕಿದೆ ಅಂತಂದ್ರೆ
ಇವಾಗ ಅದು ಈ ಫೋಟೋದಾಯ್ತು, ಒಳಗಡೆ ಫೋಟೋದಾಯ್ತು.
ಹ್ಮ್
ಫಸ್ಟ್ಗೆ ಒಂದ್ ಮಾಡ್ಸಿದ್ವಿ, ಮಾಮ್ ತಗೊಂಡೋದ್ರು. ಇವಾಗ ಎರಡನೇ ಫೋಟೋ ಹಾಕ್ಸಿದ್ವಿ. ಪ್ರತಿ ಬರ್ಡೇಗೂ ನೀನು ಮನೇಲಿ ಒಳಗಡೆ ಇರೋ ಫೋಟೋಕ್ಕೆ ಇಟ್ಟು ಡೆಕೋರೇಷನ್ ಅಂದ್ರೆ ಕ್ಯಾಂಡಲ್ಸ್ ಎಲ್ಲ ಇಟ್ಟು ಕೇಕ್ ಕಟಿಂಗ್ ಕೂಡ ನಾವು ಪ್ರತಿ ವರ್ಷ ಮಾಡಿಸ್ತೀವಿ, ನಮ್ಮಮ್ಮ ಮಾಡಿಸ್ತಾರ ಮನೇಲಿ.
ಅದನ್ ಬಿಟ್ಟು ನಾನ್ ಕೇಳ್ತಾ ಇರೋದು ಔಟ್ ಸೈಡ್ ಹಾಕ್ಸಿದೀವಲ್ವಾ ಟೈಲ್ಸ್ ಅಲ್ಲಿ, ಅದನ್ನ ನೀನು ಅವರಿಗೆ ಯಾರು ಟೈಲ್ಸ್ ಅಂಗಡಿಯವನು ರಘುಗೆ ಹೇಳಿ ಮಾಡ್ಸಿದ್ದಲ್ವಾ, ಇಷ್ಟೇ ಸೈಜ್ ಅಲ್ಲಿ ಬೇಕು, ಇದೇ ತರ ಇದೇ ಪಿಕ್ಚರೇ ಬೇಕು ಅಂತ, ಅದು ಕೂತಿರೋ ಪೊಸಿಷನ್ ಅಲ್ಲೇ ಬೇಕು ಅಂತ ಮಾಡ್ಸಿದೀಯಲ್ಲ ಫೋಟೋ ಯಾಕೆ?
ಹ್ಮ್ ರಘು ಇದೇ ಫೋಟೋ ಇದೇ ತರ ಬೇಕು, ಇದೇ ಕುತ್ಕೊಂಡು. ಹಾ, ಅದು ಯಾಕೆ ಅಂದ್ರೆ ಈಗ ಅವರು ನಮ್ಮ ಈ ಮನೆಗೆ ಮಹಾರಾಜ ತರ, ಮಹಾರಾಜರು ಕುತ್ಕೊಂಡಿದ್ರೇನೆ ಕುತ್ಕೊಂಡಿದ್ದು ಈ ಮನೆ ಏನಿದೆ ಅಲ್ಲ, ಈ ಮನೆ ಫುಲ್ಲು ಅವ್ರ ಹ್ಯಾಂಡ್ ಓವರ್ ಅಲ್ಲಿ ಇರ್ಲಿ ಅಂತ ಆಶೀರ್ವಾದ ಇರ್ಲಿ.
ಹ್ಮ್ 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 ಅವ್ರ ಆಶೀರ್ವಾದ ಮೇನ್ ಮೇನ್ ಯಜಮಾನ ಪುನೀತ್ ರಾಜ್ಕುಮಾರ್ ಅವರೇ ನಮ್ಮ ಮನೆಗೆ ಅನ್ನೋ ಒಂದು ಥಾಟ್ ಅದು.
ಅವರೇ ಪುರ ಪುನೀತ್ ರಾಜ್ಕುಮಾರೇ ಅವ್ರು ಯಾವಾಗ್ಲೂ ಮಹಾರಾಜನ್ ತರ ಕೂತಿರ್ಬೇಕು ಅಂತೇಳಿ ಆ ಫೋಟೋ ನನಗೆ ಇದೇ ಫೋಟೋ ಬೇಕು ಅಂತ ಹೇಳಿ ಹಾಕ್ಸಿರೋ ಫೋಟೋ ಅದು.
ಹ್ಮ್
ಈ ಮನೆಗೆ ಆಶೀರ್ವಾದನೂ ಮಾಡ್ತಾ ಇದ್ದಾರೆ. ನಮ್ಮ ತಂದೆ ತಾಯಿ ಆಶೀರ್ವಾದನೂ ಇದೆ. ನಮ್ಮ ತಂದೆ ತಾಯಿಗಿಂತನೂ ಅವರು ಎಷ್ಟೋ ಜನಕ್ಕೆ ಬಹಳ ಮಾಡಿದಾರಲ್ಲ, ಆ ಪರಮಾತ್ಮನ ಯಾರು ಮೀರ್ಸಕ್ಕಾಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕೂತಿರೋ ಫೋಟೋನೇ ಬೇಕು. ಆ ಈ ಮನೆಗೆ ಮಹಾರಾಜ ಮಹಾರಾಜನ್ ಥರನೇ ಕೂತಿರ್ಲಿ ಅನ್ನೋ ಉದ್ದೇಶಕ್ಕೆ ಅದನ್ನ ಟೈಲ್ಸ್ ಹಾಕ್ಸಿದೆ ನಾನು.
ಗೊತ್ತಾಯ್ತಲ್ಲ ನಿಮ್ಗೆಲ್ಲ? ಸೊ ನಮ್ಮ ಮನೇಲಿ ಪುನೀತ್ ರಾಜ್ಕುಮಾರ್ ಫೋಟೋ ತುಂಬಾ ಜನ ಯೂಶಲಿ ನಮ್ಮ ಊರಲ್ಲಿ, ಅಂದ್ರೆ ಇವಾಗ ನಾವ್ ಇರೋ ಲೋಕಲ್ ಏರಿಯಾದಲ್ಲಿ ನಮ್ಮನೆ ನೋಡಿದವರೆಲ್ಲ ಕೇಳ್ತಾರೆ, ಅಯ್ಯೋ ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಹಾಕ್ಸಿದ್ರಲ್ಲ ಯಾಕೆ ಅಂತ ಹೇಳಿ.
ಇವು ಆಮೇಲೆ ಇನ್ನೊಂದು ತಂದೆ ತಾಯಿ ಫೋಟೋ ಹಾಕ್ಸ್ಬೇಕಿತ್ತು, ಯಾಕೆ ಪುನೀತ್ ರಾಜ್ಕುಮಾರ್ ಫೋಟೋ ಹಾಕ್ಸಿದ್ರಿ ಅಂತಾನೆಲ್ಲ ಕೇಳಿದ್ರು.
ಸೊ ಹ್ಮ್
ನಮ್ಮ ತಂದೆ ತಾಯಿ ತುಂಬಾ ಬಡವರು, ಹೌದು ನಮ್ಮ ಮನ್ಸಲ್ಲಿದೆ. ಇವಾಗೂ ನಮ್ಮ ಮನೆ ಹೆಸರು ನಾವು ನಮ್ಮ ಅಪ್ಪಾಜಿಗೆ ಅಯ್ಯ ಅಂತ ಕರಿತಿದ್ವಿ, ನಮ್ಮ ಅಮ್ಮಗೆ ಅವ್ವ ಅಂತ ಕರಿತಿದ್ವಿ.
ಅವ್ವ ಹ್ಮ್
ಈಗೂ ನಮ್ಮ ಮನೆ ಹೆಸರು ಅಯ್ಯ ಅವ್ವ ನಿವಾಸ ಅಂತಾನೆ ಇರೋದು.
ನಿವಾಸ ಅಂದ್ರೆ ನಾನು ಅವಾಗ್ಲೇನೂ ಕೂಡ ಹೇಳಿದೆ, ನಿವಾಸ ಅಂದ್ರೆ ಅವ್ರು ಇಲ್ಲಿ ವಾಸ ಇದ್ದಾರೆ ಅನ್ನೋ ಒಂದು ಥಾಟ್ ಅಲ್ಲೇ ನಾವ್ ಈಗ್ಲೂ ಇರೋದು.
ವಾಸವಾಗಿದ್ದಾರೆ ಮಾಡಿದ ಇರೋದು.
ನಾವು ದೇವ್ರನ್ನ ಬಿಟ್ರೆ ನೆಕ್ಸ್ಟ್ ಕೈ ಮುಗಿಯೋದೆ ನಮ್ಮ ಅಜ್ಜಿ ತಾತನ್ಗೆ.
ನಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮ ಬಿಡ್ರಿ, ಅಪ್ಪ ಅಮ್ಮ ಇದ್ದಾರೆ. ಆ ನಮಗೆ ನನಗೆ ನಮ್ಮ ಅಪ್ಪ ಅಮ್ಮ ಬಡವರಾಗಿ ಅವರು ಅವರು ಕಾರ್ಯ ಮಾಡ್ಕೊಂತ ಹೋಗಿದ್ದಾರೆ. ನಮ್ಮ ಅಪ್ಪ ಅಮ್ಮನ ಹೆಸರಿಟ್ಟಿದ್ದೀನಿ ನಾನು. ನಮ್ಮ ಮನ್ಸಲ್ಲಿದ್ದಾರೆ ಅವ್ರು, ಈ ಮನೆ ಒಳಗಡೆನೆ ನಮ್ಮ ಅಪ್ಪ ಅಮ್ಮನೂ ಇದ್ದಾರೆ. ಅವ್ರ ಫೋಟೋ ಯಾಕೆ ಹಾಕಿದೆ ಅಂದ್ರೆ, ಅವರು ಫೋಟೋ ನಮ್ಮ ಮನೆಗೆ ಬಂದ ಮೇಲೆ ನಾವು ಮನೆ ಕಟ್ಟಿರೋದ್ರಿಂದ ಅವ್ರ ಆಶೀರ್ವಾದ ಹ್ಮ್
ಅವರೊಂದು ಗಿಫ್ಟ್, ಪುನೀತ್ ರಾಜ್ಕುಮಾರ್ ಅವ್ರ ಗಿಫ್ಟೇ ಈ ಮನೆ ಅನ್ನೋ ತರ ಭಾವನೆ ಇರೋದ್ರಿಂದ ನಾವು ಅವ್ರ ಫೋಟೋನ ಕಸ್ಟಮೈಸ್ ಮಾಡಿಸಿ ಇದೇ ತರ ಬೇಕು ಅಂತ ಹಾಕ್ಸಿರೋದು.
ಈ ಮನೆ ಅಂತ ಆ ಫೋಟೋ ನಾನು ಹಾಕ್ಸಿದ್ದೀನಿ. ಇಲ್ಲಿವರೆಗೂ ಅವ್ರ ಹೆಸರು ಹೇಳ್ಕೊಂಡು ನಾವು ಮಾಡಿರೋ ಕೆಲಸ ಇದು. ನಮ್ಗೆ ಯಾವುದೇ ತರ ಮನೆ ಕಟ್ಟುವಾಗ ತೊಂದರೆ ಆಗ್ಲಿ,
ಆಮೇಲೆ ಇನ್ನೊಂದ್ ಮೇನ್ ಆಗಿ ಏನಂದ್ರೆ, ಎಷ್ಟೋ ಕನ್ಸ್ಟ್ರಕ್ಷನ್ಗಳು ಅರ್ಧಕ್ಕೆ ಸ್ಟಾಪ್ ಆಗೋಗುತ್ತೆ, ನಾವು ಸುಮಾರು ನೋಡಿದೀವಿ.
ಹ್ಮ್
ಇನ್ನು ಪ್ಲಾಸ್ಟಿಂಗೇ ಆಗಿರಲ್ಲ, ಅವಾಗ್ಲೇ ಹಾಲು ಕುಸ್ಕೊಂಡ್ ಬಂದ್ಬಿಟ್ಟಿರ್ತಾರೆ ಮನೆ ಒಳಕ್ಕೆ. ಯಾಕೆಂದ್ರೆ ನೆಕ್ಸ್ಟ್ ಕೆಲ್ಸ ನೆಕ್ಸ್ಟ್ ಪ್ರೊಸೀಜರ್ಸ್ ಎಲ್ಲ ಕಂಪ್ಲೀಟ್ ಮಾಡಕ್ ಆಗಿರಲ್ಲ. ಬಟ್ ಈ ಮನೆ ಏನಿದೆ ಅಲ್ಲ, ಎಷ್ಟೇ ಕಷ್ಟ ಅಡೆತಡೆ ಏನೇ ನೂರ ಎಂಟು ವಿಘ್ನಗಳು ಬಂದ್ರು ಕೂಡ ಈಸಿಯಾಗಿ ಹೂ ಎತ್ತದಂಗೆ ಈಸಿಯಾಗಿ ಸಾಲ್ವ್ ಆಗಿ ಹೋಗ್ತಿತ್ತು.
ಹೌದು,
ತುಂಬಾ ಕ್ಲಾಶಸ್ ಆಗಿದೆ ನಮ್ಮ ಅಮ್ಮಂಗೂ ನಮ್ಮ ಅಮ್ಮಂಗೂನು ನಮ್ಗೂನು ಕ್ಲಾಶಸ್ ಆಗಿದೆ. ಏನೇ ಆದ್ರೂನು ಇಮಿಡಿಯೇಟ್ ಆಗಿ ಅದನ್ನ ಸಾಲ್ವ್ ಮಾಡ್ಕೊಂತ ಇದ್ವಿ. ಸಾಲ್ವ್ ಮಾಡ್ಕೊಂಡು ಮತ್ತೆ ಅಮೌಂಟ್ ಇಂದಾಗ್ಲಿ ಫೈನಾನ್ಷಿಯಲ್ ಆಗಿನೂ ನಮ್ಗೆ ಯಾವುದೇ ರೀತಿ ತೊಂದರೆ ಬರ್ಲಿಲ್ಲ.
ಯಾವುದೇ ತರ ತೊಂದರೆ
ಎಲ್ಲಾನು ಇನ್ಸ್ಟೆಂಟ್ ಆಗಿ ಇವಾಗ ಇವಾಗ ಟೈಲ್ಸ್ ಬೇಕಾ, ಇವಾಗ ಇಟ್ಟಿಗೆ ತರಕ್ ಬೇಕಾ, ಮರಳ್ ತರಕ್ ಬೇಕಾ, ಸಿಮೆಂಟ್ ತರ, ಆ ಟೈಮಿಗಾದ್ರೂ ದೇವ್ರು ಹೆಂಗೋ ಒದಗಿಸ್ತಿದ್ದ.
ಸೊ
ಅಂದ್ರೆ ನಮಗೆ ಮನೆ ಇದು ಏನ್ ದೊಡ್ಡದಾಗಿ ಹೇಳ್ತಾ ಇದಾರಪ್ಪ ಮನೆ ಬಗ್ಗೆ ಅಂತ ಅನ್ಕೋಬಹುದು ನೋಡ್ತಾ ಇರೋರು. ಮನೆ ಅಂದ್ರೆ ಒಂದ್ ದೊಡ್ಡ ಕನ್ಸಿತ್ತು ನಮ್ಗೆ. ನಮ್ಮಪ್ಪ ನಮ್ಮಮ್ಮ ತುಂಬಾ ಬಡತನ, ತುಂಬಾ ಚಿಕ್ಕ ಮನೆ, ಐದು ಜನ ಮಕ್ಳು ನಾವು. ನಮ್ಮಮ್ಮ ಒಂದ್ ಚಿಕ್ಕ ಒಂದೊಂದು ಅಂಗನವಾಡಿ ಟೀಚರು, ನಮ್ಮಪ್ಪ ಒಂದ್ ಸೀಮೆ ಹಸುಗಳು ಕ ಸಾಕ್ತಿದ್ರು, ಆಮೇಲೆ ಭಟ್ರ ಕೆಲಸ ಮಾಡ್ತಿದ್ರು. ನಮ್ ಕಲ್ಪನೆನೇ ಇಲ್ಲ ಇಂಥ ಒಂದ್ ಮನೇಲಿ ಇರ್ತೀವಿ ಅಂತ, ನಮ್ ಕಲ್ಪನೆನೇ ಇರ್ಲಿಲ್ಲ. ಇದು ಈ ಇಷ್ಟು ಒಂದು ಚಿಕ್ಕದು ನಮ್ದು ಕನಸಿನ ಗೂಡು, ಎಲ್ಲಾರ್ದು ಸೇರಿ ಕನಸಿನ ಗೂಡು ಕಟ್ಟಿರೋದು ನಮ್ಗೆ ಏನೋ ಒಂದ್ ಸಾಧನೆ ಮಾಡಿರೋ ತರ ನಮ್ಗೆ ಫೀಲ್ ಆಗೈತಿ. ಅದಕ್ಕೋಸ್ಕರ ಈ ಮನೆ ಬಗ್ಗೆ ಅಷ್ಟು ಹೇಳ್ತಾ ಇದ್ದಾಳೆ ನನ್ನ ಮಗಳು ಕೂಡ ಇಷ್ಟೊತ್ತು ಹೇಳಿರೋದು. ಒಂದ್ ಕನಸಿನ ಗೂಡು ಮನೆ ಕಟ್ತಾರೆ ಎಲ್ರು ಅಲ್ವಾ. ನಮ್ ಪರಿಸ್ಥಿತಿ ಆ ತರ ಇರ್ಲಿಲ್ಲ, ಮನೆ ಕಟ್ಟೋ ಪರಿಸ್ಥಿತಿಯಲ್ಲಿ ನಾವ್ ಇರ್ಲಿಲ್ಲ. ಇದು ಮಿರಾಕಲ್ಲು ಕನ್ಸೋ ನನ್ಸೋ ಅವಾಗ ನನಗ್ ಬರೋದೇ appu. ಅಪ್ಪೂರೇ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಅಪ್ಪೂರೇ ನನಗೆ ಎಲ್ಲಾ ತರ ದಾರಿ ತೋರ್ಸ್ಕೊಂತ ಹೋಗಿದ್ದಾರೆ, ಅಪ್ಪೂರೇ ನಮ್ಗೆ ಯಾವುದೇ ತರ ಹಿಂಗ್ ತೊಂದರೆ ಆಗ್ದಂಗೆ ಮನೆನ ಫಿನಿಶ್ ಮಾಡೋ ತರ ಆಶೀರ್ವಾದ ಮಾಡಿದ್ದಾರೆ ಅಂತೇಳಿ ಆ ಪರಮಾತ್ಮನ ಯಾವತ್ತೂ ನಾವು ನೆನ್ಸ್ಕೊಂತೀವಿ. ಆ ಪರಮಾತ್ಮ ನಮ್ಮನ್ನ ಯಾರನ್ನೂ ಬಿಟ್ಟು ಹೋಗಿಲ್ಲ, ನಮ್ಮ ಜೊತೆನೇ ಇದ್ದಾರೆ, ನಮ್ಗೆ ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ನಾವೆಲ್ಲರೂ ಹೊಂಟ್ವಿ ಅಂದ್ರೆ ಆ ಪರಮಾತ್ಮನ ಮುಖ ನೋಡ್ಕೊಂಡೆ ಹೊರಗೆ ಹೋಗೋದು. ನಮ್ಮ ಮನೇಲಿ ಎಲ್ಲರೂ ದೇವ್ರಿಗೆ ಧಿಕ್ಕಾರ ಮಾಡ್ಬಿಟ್ಟಿದ್ದಾರೆ appu ಹೋದಾಗಿಂದ. ಇದು ಕನಸಿನ ಗೂಡು, ಅದಕ್ಕೆ ಇಷ್ಟೆಲ್ಲ ಹೇಳ್ಬೇಕಾಗೈತಿ, ಹೇಳಿದ್ದೀವಿ. ತಪ್ಪಿದ್ರೆ ಕ್ಷಮೆ ಇರಲಿ.
ಸೊ ಅದಾದ್ಮೇಲೆ ಇನ್ನೊಂದು ಮೇನ್ ಪಾಯಿಂಟ್ ಏನಂತ ಹೇಳಿದ್ರೆ, ನಮ್ಮಮ್ಮನೇ ಈ ಮನೇಲಿ ಇದ್ರೂನು ಕೂಡ, ಸೊ ನಮ್ಮಮ್ಮ ಇವಾಗ ತಾನೇ ಹೇಳಿದ್ರು ಮೇಯ್ನ್ ಆಗಿ ಇದು ನಮ್ಮೆಲ್ಲರ ಕನಸಿನ ಗೂಡು ಅಂತ ಹೇಳಿದ್ರು. ಸೊ ಹಾಗಾಗಿ ಇದು ನಮ್ಮಮ್ಮ ಒಬ್ರದೇ ಪ್ರಾಪರ್ಟಿ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಸೊ ನಮ್ಮ ಮಾಮ, ಎರಡನೇ ಮಾಮ ಶಂಕರ ಮಾಮ ಏನಿದ್ದಾರೆ ಅವರು ಮತ್ತೆ ನಮ್ಮಮ್ಮ ಇಬ್ರು ಸೇರೆ ಕಟ್ಟಿದ್ರು ಕೂಡ ಇದು ಎಲ್ಲರೊಟ್ಟಿಗೆ ಕನಸಿನ ಗೂಡು, ಕನಸಿನ ಗೂಡು ಅಂತಾನೆ ಹೇಳ್ಬೋದು.
ಹೌದು,
ನಮ್ ದೊಡ್ಡಮ್ಮ ಅವರು ಬರ್ತಾರೆ, ದೊಡ್ಡಪ್ಪ ಅವ್ರು ಬರ್ತಾರೆ, ನಮ್ ಚಿಕ್ಕ ಮಾವ, ಚಿಕ್ಕ ಮಾವನ್ ಹೆಂಡತಿ, ಅವ್ರ ಮಕ್ಳು ವಿದ್ಯಾವಂಶಿ ಅವರು ಬರ್ತಾರೆ, ನಾನ್ ಬರ್ತೀನಿ, ನಮ್ ತಂಗಿ ಬರ್ತಾಳೆ. ಆಲ್ ಓವರ್ ನಮ್ಮ ಎಂಟೈರ್ ಫ್ಯಾಮಿಲಿಗೆ ಇದು ಕನಸಿನ ಗೂಡೆ.
ಎಲ್ರಿಗೂ ಸೇರಿಸಿ.
ನಾವೆಲ್ಲರೂ ಒಂದು ಅಕೇಶನ್ ಆಗಿ ಸೇರ್ಕೊಬೇಕು ಅಂದ್ರೆ ನಾವ್ ಇದೇ ಮನೆಗೆ ಬರ್ಬೇಕು. ಈ ಮನೆ, ಈ ಜಾಗದಲ್ಲಿ ನಾವು ಮೂರ್ ರೀತಿಯಾದ ಮನೆ ನೋಡಿದೀವಿ. ನೆರ್ಕೆ ಮನೆ ನೋಡಿದೀವಿ, ಮಣ್ಣಿನ ಗೋಡೆಯಲ್ಲಿ ಕಟ್ಟಿರೋ ಅಂತ ಮನೆ ನೋಡಿದೀವಿ.
ಹೌದು. ಹ್ಮ್
ಅದಾದ್ಮೇಲೆ ಇದು ಮೂರನೇ ಮನೆ. ನಾವ್ ಈ ಈ ಜಾಗದಲ್ಲಿ ಇದು ನಾಲ್ಕನೇ ಮನೆನಾ?
ಇದು ನಾಲ್ಕನೇ ಮನೆ. ಫಸ್ಟು ನೆರ್ಕೆ ಮನೆ.
ಹ್ಮ್
ಈ ಜ ಇದು ನಮ್ಮ ತಂದೆ ತಾಯಿ ಜಾಗ ಇದು. ಇದ್ರಲ್ಲಿ ಫಸ್ಟ್ ನೆರ್ಕೆ ಮನೆ, ಆಮೇಲೆ ಈ ಮ ಸುಣ್ಣದ ಗೋಡೆ, ಸುಣ್ಣದ ಗೋಡೆ ಮನೆ, ಆಮೇಲೆ ನಾವೀಗೇನು ಡೆಮೊಲಿಷ್ ಮಾಡಿದ್ವಲ್ಲ ಗಾರೆ ಗಾರೆ ಗೀರೆ ಮಾಡಿಸ್ಕೊಂಡು ಅಪ್ಪ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಮಾಡಿದ್ರು.
ಹ್ಮ್ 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 ಹಾ, ಮಣ್ಣಿನ ಗೋಡೆನೆ ಸ್ವಲ್ಪ ಗಾರೆ ಎಲ್ಲ ಮಾಡ್ಸಿದ್ವಿ, ಆ ಮನೆ ಮಾಡಿದ್ರು. ಹ್ಮ್
ಆ ಹಳೆ ಮನೆ ಫೋಟೋ ಇರಬೇಕಿತ್ತು. ಅದಾದ್ಮೇಲೆ ಇದು ನಾಲ್ಕನೇ ಮನೆ. ನಮ್ಮ ಅಪ್ಪ ನಮ್ಮಮ್ಮ ಎಷ್ಟು ಖುಷಿ ಪಡ್ತಾ ಇದಾರೋ ಗೊತ್ತಿಲ್ಲ. ಈಗ ನಾವು ಅಪ್ಪ ಅಮ್ಮನ್ನೆಲ್ಲ ಕಳ್ಕೊಂಡಿದ್ದೀವಿ. ಇಲ್ಲ, ಇದು ನೋಡಿದ್ರೆ ಅವ್ರ ಖುಷಿ ಪಾರ್ವೇ ಇರ್ತಾ ಇರ್ಲಿಲ್ಲ, ಹಂಗಿತ್ತು. ಹ್ಮ್
ಬಟ್ ಅನ್ಫಾರ್ಚುನೇಟ್ಲಿ ಸ್ವಲ್ಪ ಬೇಗನೆ ಹೋದ್ರು ಅಂತ ಈಗ್ಲೂ ಕೂಡ ಬೇಜಾರಿದೆ.
ಇಲ್ಲ,
ಬಟ್ ಇದ್ದಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಪಟ್ಟಿರೋರು, ಅದು ಹೇಳಕ್ಕೆ ಆಗಲ್ಲ ಅಷ್ಟು ಖುಷಿ ಪಟ್ಟಿರೋರು. ಬಟ್ ಸ್ಟಿಲ್ ಅವ್ರಿಲ್ಲ ಅಂತ ನಾವ್ ಯಾವತ್ತೂ ಅನ್ಕೊಂಡಿಲ್ಲ, ಯಾವ ಕಾರ್ಯದಲ್ಲೂ ಅನ್ಕೊಂಡಿಲ್ಲ.
ಅನ್ಕೊಂಡಿಲ್ಲ.
ಇವತ್ತಿಗೂ ಸ್ಟಿಲ್ ಅಯ್ಯ ಅವ್ವ ಅಂತಾನೆ ನಾವು ದೇವ್ರ ಮುಖ ನೋಡಿದ್ರೆ ನೆಕ್ಸ್ಟ್ ಅವ್ರ ಮುಖ ನೋಡೇ ನಾವ್ ಎದ್ದೇಳೋದು.
ಅವರೇ ನಮ್ಮಯ್ಯ ನಮ್ಮ.
ಸೊ ನಮ್ ತಾತ ಅಜ್ಜಿ ನಥಿಂಗ್ ಬಟ್ ನಮಗ್ ದೇವ್ರೆ. ಸೊ ದೇವ್ರನ್ನ ಬಿಟ್ರೆ, ನಾನು ಅವಾಗ್ಲೇನು ಕೂಡ ಹೇಳ್ದೆ, ಈಗ ಎರಡನೇ ಟೈಮ್ ಮತ್ತೆ ಹೇಳ್ತಿದೀನಿ, ದೇವ್ರನ್ನ ಬಿಟ್ರೆ ನಾವು ನೆಕ್ಸ್ಟ್ ಆಣೆ ಪ್ರಮಾಣ ಅಂತ ಮಾಡಿದ್ರೇನೆ ನಮ್ಮ ಅಯ್ಯ ನಮ್ಮ ಅಜ್ಜಿ ನಮ್ಮ ಅಯ್ಯ ನಮ್ಮ ಅವ್ವ ಅಂತಾನೆ ಮಾಡೋದು. ಸೊ ಅಷ್ಟು ನಂಬಿಕೆ ಅವ್ರ ಮೇಲೆ. ಸೊ ಹಾಗಾಗಿ ಈ ಮನೆಗೆ ನಾವು ಅಯ್ಯ ಅವ್ವ ನಿವಾಸ ಅಂತ ಹೇಳಿ ಹೆಸರಿಟ್ವಿ. ಸೊ ಇದಿಷ್ಟು ನಮ್ಮ ಈ ಹೊಸ ಮನೆ ಕನಸಿನ ಗೂಡಿನ ಕತೆ ಇದು. ಸೊ ಇದಿಷ್ಟು ಕ್ಲಾರಿಫಿಕೇಶನ್ ನಮ್ಮ ಅಮ್ಮನ ಕೈಲೇ ಕೊಡ್ಸಿದೀನಿ. ಸೊ ಇಷ್ಟೆಲ್ಲ ಕಷ್ಟ ಸುಖ ನೋವು ನಲುವು ಎಲ್ಲಾನು ಅನುಭವಿಸಿ ಅಕ್ಕ ತಮ್ಮ ಸೇರಿ ಮನೆ ಕಟ್ಟಿದ್ದೀರಾ, ಒಂದು ಅಯ್ಯ ಅವನ್ ಹೆಸರು ಉಳಿಸಿದಿರ ಊರಲ್ಲಿ. I appreciate you mummy, I love you so much.
Thank you, thank you.
ಹಂಗೆ ಶಂಕರ ಮಾಮನ ಅಷ್ಟೇ ತುಂಬಾ ಕಷ್ಟಪಟ್ಟಿದೀಯ ನೀನು ಅಷ್ಟೇ.
ಹ್ಞೂ
ನನಗೆ ಈಗ್ಲೂ ನೆನ್ಸ್ಕೊಂಡ್ರೆ ಅಳು ಬರ್ತೈತೆ.
ಹ್ಞೂ
ಹೋಗ್ಬೇಡ.
ಬೆಂಗಳೂರಿಂದ ಪಾಪ ಓಡಾಡಿ, ಶ್ರುತಿನೂ ಅಷ್ಟೇ ಪಾಪ ಮಗು ಕಟ್ಕೊಂಡೆಲ್ಲ ಓಡಾಡಿ ಮನೆ ಕಟ್ಟಿದ್ರು, ಏನೋ ಒಂದ್ ಮಾಡಿ. ಊರಲ್ಲಿ ಒಂದ್ ಮರ್ಯಾದೆ ಬೇಕಲ್ಲ, ಮನೆ ಕಟ್ಟಿಲ್ಲ, ಐದ್ ಜನ ಮಕ್ಳಿದಾರೆ ಮನೆ ಕಟ್ಟಿಲ್ಲ ಅಂತೆಲ್ಲ ಆಡ್ಕೊಂಡಿದ್ರು. ಬಟ್ ಅಳ್ಬಾರ್ದು ಅಂತ ತುಂಬಾ ಟ್ರೈ ಮಾಡಿದೆ, ನಂಗೆ ಫೈನಲ್ ಆಗಿ ಆಗ್ತಿಲ್ಲ
ಹ್ಞೂ ಇಲ್ಲ ಬಿಡು.
ಅಷ್ಟೇ. ಯಾರು ಮನೆ ಕಟ್ಟಬಾರ್ದು ಅಂತ ಯಾರು ಊರ್ ಬಿಟ್ಟು ಹೋಗಿರಲ್ಲ. ನಮಗೂ ಆಸೆ ಇರುತ್ತೆ ಸ್ವಂತ ಊರಲ್ಲಿ ಒಂದ್ ಮನೆ ಕಟ್ಬೇಕು, ಇರ್ಬೇಕು, ಹೋಗ್ಬೇಕು, ಬರ್ಬೇಕು ಅನ್ನೋದು. ಬಟ್ ಪರಿಸ್ಥಿತಿಗಳು ಅದನ್ನ ಮಾಡಕ್ ಬಿಟ್ಟಿರಲ್ಲ. ಎಲ್ಲದಕ್ಕೂ ಒಂದ್ ಟೈಮ್ ಬೇಕಲ್ವಾ, ರೈಟ್ ಟೈಮ್ ಏನಂತಾರೆ, ಒಂದು ಒಳ್ಳೆ ಗಳಿಗೆ ಬರ್ಬೇಕು ಅಂತ ಇರುತ್ತೆ. ಆ ಟೈಮಿಗೆ ನಾವು ಕಾಯ್ಬೇಕು, ಪೇಷನ್ಸ್ ಇಂದ ಕಾಯ್ಬೇಕು. ತಾಳ್ಮೆ ಜೀವನದಲ್ಲಿ ತುಂಬಾ ಮುಖ್ಯ. ಸೊ ಅದೆಲ್ಲಾನು ಕಾಲ ಕೂಡಿ ಬರಕ್ಕೆ ಇಷ್ಟು ಟೈಮ್ ತಗೊಳ್ತು. ಸೊ ನಮ್ಮ ಅಜ್ಜಿ ತಾತನ ಹೆಸರು ನಮ್ಮ ಊರಲ್ಲಿ ಉಳಿಸಿದಾರೆ. ಯಾರ್ಯಾರು ಆಡ್ಕೊಂಡಿದ್ರಲ್ಲ ನಿಮಗ್ ಮನೆ ಇಲ್ಲ, ಗತಿ ಇಲ್ಲ, ಊರಲ್ಲಿ ಊರಿಗೆ ಬಂದ್ ಹೋಗಕ್ ಒಂದ್ ಮನೆ ಇಲ್ಲ ಅಂತ ಯಾರೆಲ್ಲ ಆಡ್ಕೊಂಡಿದ್ರು ಅವ್ರೆಲ್ರಿಗೂ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಿದೀನಿ.
ಹೌದು.
ನೋಡಿ ಹೊಟ್ಟೆ ಉರ್ಕೊಳ್ರಿ ನೀವೆಲ್ಲ. ಸೊ ನಮ್ಮಮ್ಮ ನಮ್ಮ ಮಾಮ ಇಬ್ರು ಸೇರಿ ಒಂದು ಒಳ್ಳೆ ಮನೆ ಕಟ್ಟಿದ್ದಾರೆ. ನೆಮ್ಮದಿಯಾಗಿ ಜೀವನ ಮಾಡಕ್ಕೆ ಇಷ್ಟು ಸೂರಿದ್ರೆ ಸಾಕು ಅಂತ ನಾನು ಫೈನಲ್ ಆಗಿ ಹೇಳಕ್ ಇಷ್ಟಪಡ್ತೀನಿ. Thank you so much.
Thank you.
ಒಂದ್ ನೋಡಿ ಅಷ್ಟ್ರಿಗೆ ಅಳು ಆಟೋಮೆಟಿಕ್ ಅಳು ಬಂದ್ಬಿಡ್ತದೆ.
ನೋಡಮ್ಮ, ನಿಮ್ಮ ಅಮ್ಮ ಹೊತ್ತು ಬಿಡ್ತು. ಅಯ್ಯೋ ಬಂಗಾರಿ ಅಂತ ಬಂಗಾರಿ ಮಗಳು ಉಂಟಿ
ಆಕೆನೂ ಹುಷಾರ್ ಬರ್ತಾಳೋ ಇಲ್ಲ.
ಬಂಗಾರಿ ಬಾ.
ಸೊ I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಸೊ ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೊನೆದಾಗಿ ಯಾರೆಲ್ಲ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಅಂದ್ರೆ ಹೊಸದಾಗಿ ಯಾರಾದ್ರೂ ವಿಸಿಟ್ ಮಾಡಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನಿನ್ನು ಹೋಗಿ ಬರ್ತೀನಿ, ಮತ್ತೆ ಮುಂದಿನ ವ್ಲಾಗ್ ಅಲ್ಲಿ ಸಿಗೋಣ.
ನಮಸ್ತೆ.
ನಮಸ್ಕಾರ.